Hi friends, welcome back my YouTube channel. So ಇವತ್ತಿನ ದಿನ ಏನಪ್ಪ ಅಂತಂದರೆ ಕರ್ನಾಟಕ ಮತ್ತು ಭಾರತದ ಇತಿಹಾಸದ ಬಗ್ಗೆ ತಿಳಿತಾ ಹೋಗೋಣ. ಸೊ ಇದರಲ್ಲಿ ನಮಗೆ ಪ್ರಾಚೀನ ಭಾರತ ಇತಿಹಾಸ ಮತ್ತು ಆಧುನಿಕ ಭಾರತ ಇತಿಹಾಸ ಮತ್ತು ಮಧ್ಯಕಾಲೀನ ಭಾರತ ಇತಿಹಾಸ, ಸೊ ಈ ಮೂರರ ಬಗ್ಗೆ ಕಂಪ್ಲೀಟಾಗಿ ತಿಳ್ಕೊಳ್ಳೋಣ. ಯಾಕೆಂದರೆ ಈ ಮೂರು ಕೂಡ ನಿಮಗೆ ವೆರಿ ವೆರಿ ಇಂಪಾರ್ಟೆಂಟ್. ಏನಕ್ಕಪ್ಪ ಅಂದರೆ ಅತಿ ಹೆಚ್ಚು ಪ್ರಶ್ನೆಗಳು ಕೇಳುವಂಥ ಸಾಧ್ಯತೆ ಇದರಲ್ಲಿ ಬರುತ್ತೆ. ಸೊ ಫಸ್ಟು ಸಿಲಬಸ್ ನೋಡಿ ಫ್ರೆಂಡ್ಸ್, ಎಲ್ಲರೂ ಈ ಒಂದು ಹೆಡ್ಡಿಂಗ್ ಮಾತ್ರ ಹೇಳ್ಬಿಡ್ತಾರೆ, ಬಟ್ ಅದ್ರಲ್ಲಿ ಏನೇನು ಇರುತ್ತೆ ಅಂತ ಹೇಳಿರಲ್ಲ. ಸೊ ಪ್ರಾಚೀನ ಅಂತ ಬಂದಾಗ ಅದರಲ್ಲಿ ಏನೇನು ಇರುತ್ತೆ ಫಸ್ಟು ಇವೆಲ್ಲ ಕಂಪ್ಲೀಟಾಗಿ ನೀವು ಓದಬೇಕು. ಇದೇ ಸಿಲಬಸ್ ಇಷ್ಟು ಓದಿದ್ರೆ ನಿಮಗೆ ಆರಾಮಾಗಿ ಈ ಒಂದು ಸಿಲಬಸ್ ಕಂಪ್ಲೀಟ್ ಮಾಡಿಕೊಂಡು ಸ್ಕೋರಿಂಗ್ ಮಾಡುವಂಥ ಚಾನ್ಸಸ್ ಇರುತ್ತೆ. ಸೊ ಈ ಒಂದು ಪ್ರಾಚೀನ ಭಾರತ ಇತಿಹಾಸದಲ್ಲಿ ಸಿಂಧು ನದಿ ನಾಗರಿಕತೆ, ವೇದಗಳ ನಾಗರಿಕತೆ, ಹೊಸ ಧರ್ಮಗಳ ಉದಯ, ವಿದೇಶಿಗರ ದಾಳಿ, ಮೌರ್ಯ ಸಾಮ್ರಾಜ್ಯ, ಸಾತವಾಹನರು, ಕುಶಾನರು, ಗುಪ್ತರು ಮತ್ತು ತಾಣೇಶ್ವರ ವರ್ಧನರು. ಸೊ ಇದಿಷ್ಟು ನೀವು ಕಂಪ್ಲೀಟಾಗಿ ಓದಿದ್ದೇ ಆದರೆ ಈ ಒಂದು ಪ್ರಾಚೀನ ಭಾರತದ ಇತಿಹಾಸದ ಬಗ್ಗೆ ನೀವು ತಿಳ್ಕೊಂಡಂಗೆ. ಸೊ ಇದರಲ್ಲಿ ಯಾವುದು ಮಿಸ್ ಮಾಡೋಂಗಿಲ್ಲ ಫ್ರೆಂಡ್ಸ್, ಇಷ್ಟು ಇಂಪಾರ್ಟೆಂಟ್ ಆಗಿರುತ್ತೆ. ದಯವಿಟ್ಟು ಗಮನ ಕೊಟ್ಟು ನಾನು ಹೇಳುವಂಥ ಪಾಯಿಂಟ್ಸ್ನ ನೀವು ನೋಟ್ ಮಾಡಿಕೊಂಡು ಅದನ್ನ ನೀವು ರಿವೈಸ್ ಮಾಡಿದ್ರೆ ಎಕ್ಸಾಮ್ಗೆ ತುಂಬ ಹೆಲ್ಪ್ ಆಗುತ್ತೆ friends. So okay friends, next ನೋಡ್ತಾ ಹೋಗೋದಾದರೆ ಮಧ್ಯಕಾಲೀನ ಭಾರತದ ಇತಿಹಾಸ. ಸೊ ಇದರಲ್ಲಿ ಏನೇನು ಬರುತ್ತೆ ಅಂತ ಬಂದರೆ ಇಸ್ಲಾಂ ಧರ್ಮ ಸ್ಥಾಪನೆ, ಭಾರತದ ಮೇಲೆ ಇಸ್ಲಾಮರ ದಾಳಿ, ನೆಕ್ಸ್ಟು ದೆಹಲಿಯ ಸುಲ್ತಾನರು, ಮೊಘಲರು, ಮರಾಠರು. ಸೊ ಇದಿಷ್ಟು ಕೂಡ ಮಧ್ಯಕಾಲೀನ ಭಾರತದ ಇತಿಹಾಸ ಆಗಿರ್ತದೆ. ಸೊ ಇದಿಷ್ಟು ಕಂಪ್ಲೀಟಾಗಿ ನೀವು ನೋಡಲೇಬೇಕಾಗುತ್ತೆ ಫ್ರೆಂಡ್ಸ್. ಸೊ ಫ್ರೆಂಡ್ಸ್, ನೆಕ್ಸ್ಟು ಕೊನೆಯದಾಗಿ ಆಧುನಿಕ ಭಾರತ ಇತಿಹಾಸ ನೋಡ್ತಾ ಹೋಗೋದಾದರೆ ಭಾರತಕ್ಕೆ ಯುರೋಪಿಯನ್ನರ ಆಗಮನ, ಭಾರತದಲ್ಲಿ ಬ್ರಿಟಿಷ್ ಸಾಮ್ರಾಜ್ಯದ ವಿಸ್ತರಣೆ, ಗವರ್ನರ್ ಜನರಲ್ ಕಾಲದ ಭಾರತ ಮತ್ತು ಭಾರತ ಪ್ರಥಮ ಸ್ವತಂತ್ರ ಸಂಗ್ರಾಮ, ವೈಸ್ರಾಯ್ ಕಾಲದ ಭಾರತ, ಭಾರತದ ರಾಷ್ಟ್ರೀಯ ಚಳುವಳಿ, ರೈತ ದಂಗೆಗಳು. ಸೊ ಇದಿಷ್ಟು ನೀವು ಕಂಪ್ಲೀಟಾಗಿ ನೋಡಿದ್ರೆ ಫ್ರೆಂಡ್ಸ್ ಭಾರತದ ಇತಿಹಾಸ ಕಂಪ್ಲೀಟ್ ಆದಂಗೆ. ಸೊ ದಯವಿಟ್ಟು ಇದಿಷ್ಟು ಕೂಡ ನೀವು ಫೋಕಸ್ ಮಾಡಿ, ಅಟ್ಲೀಸ್ಟ್ ಈ ಕ್ಲಾಸನ್ನು ನೀವು ಕಂಪ್ಲೀಟಾಗಿ ಕೇಳಿದ್ರೆ ನಿಮಗೆ ತುಂಬ ಯೂಸ್ಫುಲ್ ಆಗುತ್ತೆ ಫ್ರೆಂಡ್ಸ್. ನಾವು ಡೈಲಿ ಸ್ವಲ್ಪ ಸ್ವಲ್ಪ ಅಪ್ಲೋಡ್ ಮಾಡ್ತಾ ಹೋಗ್ತಿರ್ತೀವಿ. ದಯವಿಟ್ಟು ಈ ಒಂದು ಕ್ಲಾಸನ್ನು ಸಂಪೂರ್ಣವಾಗಿ ನೀವು ನೋಡಲೇಬೇಕಾಗುತ್ತೆ. ಸೊ ಬನ್ನಿ ಫ್ರೆಂಡ್ಸ್, ಈಗ ಕರ್ನಾಟಕ ಇತಿಹಾಸದ ಬಗ್ಗೆ ನೋಡೋಣ. ಇದಿಷ್ಟು ನಾವು ಭಾರತ ಇತಿಹಾಸದ ಒಂದು ಸಿಲೆಬಸ್ ನೋಡಿಕೊಂಡು ಈಗ ಕರ್ನಾಟಕದ ಇತಿಹಾಸದಲ್ಲಿ ಏನೇನು ಸಿಲೆಬಸ್ ಇದೆ ನೋಡೋಣ. ಬನವಾಸಿಯ ಕದಂಬರು, ತಲಕಾಡಿನ ಗಂಗರು, ಬಾದಾಮಿ ಚಾಳುಕ್ಯರು, ಮಾನ್ಯಖೇಟದ ರಾಷ್ಟ್ರಕೂಟರು, ಕಲ್ಯಾಣ ಚಾಲುಕ್ಯರು, ದ್ವಾರಸಮುದ್ರ ಹೊಯ್ಸಳರು, ಸಾಮಾಜಿಕ ಧಾರ್ಮಿಕ ಸುಧಾರಣಾ ಚಳವಳಿಗಳು, ವಿಜಯನಗರ ಸಾಮ್ರಾಜ್ಯ, ಬಹುಮನಿ ಸುಲ್ತಾನರು, ವಿಜಯಪುರ ಆದಿಲ್ ಶಾಹಿಗಳು ಮತ್ತು ಮೈಸೂರಿನ ಒಡೆಯರು. ಸೊ ಇದಿಷ್ಟು ಏನಿದೆ ಕರ್ನಾಟಕ ಇತಿಹಾಸವಾಗಿರ್ತದೆ, ಕರ್ನಾಟಕದ ಒಂದು ಇತಿಹಾಸವಾಗಿರ್ತದೆ, ಸಿಲೆಬಸ್ ಆಗಿರುತ್ತೆ. ಸೊ ದಯವಿಟ್ಟು ಇದಿಷ್ಟು ನೀವು ಕಂಪ್ಲೀಟಾಗಿ ಓದಿದ್ರೆ ಈ ಇತಿಹಾಸ ಅನ್ನೋ ಒಂದು ಸಬ್ಜೆಕ್ಟನ್ನ ನೀವು ಕ್ಲಿಯರ್ ಮಾಡ್ತೀರಾ. ಏನೇ ಕ್ವಶನ್ ಬಂದರೂ ಕ್ಲಿಯರ್ ಮಾಡ್ತೀರಾ ಫ್ರೆಂಡ್ಸ್. ಇದಕ್ಕೆ ಈ ಒಂದು ಕ್ಲಾಸೇ ಗ್ಯಾರಂಟಿ ಅಂತ ಹೇಳ್ಬೋದು. ಸೊ ಬನ್ನಿ ಫ್ರೆಂಡ್ಸ್, ಈಗ ಡೈರೆಕ್ಟಾಗಿ ಕ್ಲಾಸ್ಗೆ ಹೋಗೋದಾದರೆ ಫಸ್ಟು ನಾವು ನಾಗರಿಕತೆಗಳ ಬಗ್ಗೆ ತಿಳ್ಕೊಬೇಕಾಗುತ್ತೆ. ಸೊ ಎಷ್ಟು ನಾಗರಿಕತೆಗಳಿವೆ ಮತ್ತು ಯಾವ್ಯಾವ ನಾಗರಿಕತೆ ಏನೇನಿವೆ ಅದರಿಂದ ನೀವು ಪಾಯಿಂಟ್ಸ್ಗಳನ್ನ ಮಾಡ್ಕೋಬೇಕಾಗುತ್ತೆ. ಫಸ್ಟು ನಿಮಗೆ ಈಗ ಸಿಂಧೂ ನದಿ ನಾಗರಿಕತೆ ನೋಡ್ತಾ ಹೋಗೋದಾದರೆ ಇದು 2500ರಿಂದ 1700 ಗಂಟೆ ಇದೆ. ಸೊ BC 2500ರಿಂದ 1700 ಗಂಟೆ ಇದು ಇಂಡಸ್ ವ್ಯಾಲಿ ಸಿವಿಲೈಸೇಷನ್. ಸೊ ಈಗಿನ ಕಾಲದಲ್ಲಿ ಕಾಂಪಿಟೇಷನ್ ತುಂಬ ಇರೋದ್ರಿಂದ ಇಂಗ್ಲೀಷಲ್ಲಿ ಕೇಳ್ತೇನೆ ಫ್ರೆಂಡ್ಸ್, ದಯವಿಟ್ಟು ಇಂಗ್ಲೀಷಲ್ಲಿ ನೀವು ಓದ್ಕೊಂಡು ಹೋಗಿರಿ. ಯಾಕೆಂದರೆ ಕನ್ನಡನೇ ಇಂಗ್ಲೀಷಲ್ಲಿ ಟ್ರಾನ್ಸ್ಲೇಟ್ ಮಾಡಿದಾಗ ಆ ಕನ್ನಡ ಪದ ಕೂಡ ಹಿಂಗೆ ಆಗಿರುತ್ತೆ, ಇಂಡಸ್ ವ್ಯಾಲಿ ಸಿವಿಲೈಸೇಷನ್ ಅಂತ ಕೂಡ ಹೇಳಿರ್ತಾರೆ. ಆವಾಗ ನಿಮಗೆ ಸಿಂಧು ನಾಗರಿಕತೆ ಅಂತ ಅಂದರೆ ಗೊತ್ತಾಗಲಿಲ್ಲ ಅಂದರೆ ದಯವಿಟ್ಟು ಈ ಒಂದು ವರ್ಡ್ನ ನೀವು ನೋಡ್ಕೊಂಡು ಹೋಗಿರೋ ನಿಮಗೆ ಈಸಿಯಾಗಿ ಅರ್ಥ ಆಗುತ್ತೆ. ಸೊ ನೆಕ್ಸ್ಟು, ಇದು ಭಾರತದ ಅತಿ ಪ್ರಾಚೀನ ಹಾಗೂ ಜಗತ್ತಿನ ಪ್ರಥಮ ನಗರ ನಾಗರಿಕತೆಯಾಗಿದ್ದು ಈಜಿಪ್ಟ್ ಹಾಗೂ ಮೆಸೊಪಟೋಮಿಯಾ ನಾಗರಿಕತೆಗಳೇ ಸಮಕಾಲವಾಗಿದೆ. So very important point friend, ಇದು ಭಾರತದ ಅತಿ ಪ್ರಾಚೀನ ಹಾಗೂ ಜಗತ್ತಿನ ಪ್ರಥಮ ನಗರ ನಾಗರಿಕತೆಯಾಗಿದ್ದು ಈಜಿಪ್ಟ್ ಹಾಗೂ ಮೆಸೊಪಟೋಮಿಯಾ, ಎರಡು ಪಾಯಿಂಟ್ ನೆನ್ಪಿಟ್ಕೊಳ್ಳಿ, ಈಜಿಪ್ಟ್ ಹಾಗೂ ಮೆಸೊಪಟೋಮಿಯಾ ನಾಗರಿಕತೆಗಳೇ ಸಮಕಾಲೀನ ಆಗಿರ್ತಕ್ಕಂಥದ್ದು. ಸೊ ನೆಕ್ಸ್ಟು ಸಿಂಧು ನದಿ. ಸಿಂಧು ನದಿಯಿಂದ ಏನೇನು ನೋಡಬೇಕು ಅಂದರೆ ಭಾರತದ ನಾಗರಿಕತೆಯ ತೊಟ್ಟಿಲು ಅಂತ ಕೂಡ ಕರೀತಾರೆ. ಸೊ ಸಿಂಧು ನದಿಯನ್ನು ಭಾರತದ ನಾಗರಿಕತೆಯ ತೊಟ್ಟಿಲು ಅಂತ ಕೂಡ ಕರೀತಾ ಹೋಗ್ತಾರೆ. ಸೊ ಇದು ಎಷ್ಟೊಂದ್ಸಲ ಕ್ವಶನ್ ರೈಸ್ ಆಗಿದೆ, ಭಾರತದ ನಾಗರಿಕತೆಗಳ ತೊಟ್ಟಿಲು ಅಂತ ಯಾವ್ದು ಕರೀತಾರೆ ಅಂದರೆ ಸಿಂಧು ನದಿ. ನೆಕ್ಸ್ಟು ಇದನ್ನು ಹರಪ್ಪ ಸಂಸ್ಕೃತಿ, ಅದರಲ್ಲಿ ಪ್ರೋಟೋ ಡ್ರಾವಿಡಿಯನ್ ಸಂಸ್ಕೃತಿ ಮತ್ತು ಪೂರ್ವ ಆರ್ಯನ ಸಂಸ್ಕೃತಿ, ಇಂಡೋ ಸಮಾರಿಯನ್ ನಾಗರಿಕತೆ, ಪ್ರೋಟೋ ಇಂಡಸ್ ಸಂಸ್ಕೃತಿ, ಚಾಲ್ಕೋಲಿಥಿಕ್ ಸಂಸ್ಕೃತಿ ಅಂತ ಕೂಡ ಕರೀತಾ ಹೋಗ್ತಾರೆ. ಸೊ ನೆಕ್ಸ್ಟು ಮೆಸೊಪಟೋಮಿಯನ್ನವರು ಈ ನಾಗರಿಕತೆಯನ್ನು ಮೆಲೋಹ ಎನ್ನುತ್ತಾರೆ. ಸೊ ಮೆಸೊಪಟೋಮಿಯರು ಏನಿರ್ತಾರೆ ಈ ಒಂದು ನಾಗರಿಕತೆಯನ್ನು ಏನಂತ ಕರೀತಾರೆ ಅಂದರೆ ಮೆಲೋಹ ಅಂತ ಕರೀತಾರೆ. ಇದು ವೆರಿ ಇಂಪಾರ್ಟೆಂಟ್, ಸ್ಟೇಟ್ಮೆಂಟಲ್ಲೂ ಕೇಳೋ ಚಾನ್ಸಸ್ ಇದೆ. ಮೆಸೊಪಟೋಮಿಯನ್ನರವರು ಈ ನಾಗರಿಕತೆಯನ್ನು ಮೆಲೋಹ ಅಂತ ಕರೀತಾ ಹೋಗ್ತಾರೆ. ನೆಕ್ಸ್ಟು ಈ ನಾಗರಿಕತೆ ನಿಯೋಲಿಥಿಕ್ ಏಜ್ ಅಂದರೆ ನವಶಿಲಾಯುಗದ ಕಾಲದಲ್ಲಿ ಬೆಳೆದ ನಾಗರಿಕತೆ, ಅಂದರೆ ಇದು ಲೋಹದ ಯುಗ ಅಂತ ಕೂಡ ಕರಿತೀವಿ. ಯಾವ್ದನ್ನ? ಸಿಂಧು ನದಿ ನಾಗರಿಕತೆ ಬಗ್ಗೆ ಇದನ್ನ ಲೋಹದ ಯುಗ ಅಂತ ಕೂಡ ಕರಿತೀವಿ. ಇದು ಯಾವಾಗ ಬಂತು ಅಂದರೆ ನಿಯೋಲಿಥಿಕ್ ಅಂದರೆ ನವಶಿಲಾಯುಗ ಕಾಲದಲ್ಲಿ ಬೆಳೆದು ಬಂದಿರತಕ್ಕಂಥ ನಾಗರಿಕತೆ ಇದು. ಸೊ ನೆಕ್ಸ್ಟು ಇದು ಉತ್ಪನ್ನನ ಏನಿದೆ ಅಂತ ನೋಡ್ತಾ ಹೋಗೋದಾದ್ರೆ 1856ರಲ್ಲಿ ಪಾಕಿಸ್ತಾನದ ಸಿಂಧ್ನಲ್ಲಿ ಆಕಸ್ಮಿಕವಾಗಿ ಸುಟ್ಟ ಇಟ್ಟಿಗೆಯ ಅವಶೇಷಗಳು ದೊರೀತಾ ಹೋಗ್ತವೆ. ಸೊ ಈಗ ಕ್ವಶನ್ ಯಾವ ಥರ ಕೇಳ್ತಾನೆ ಇದೆ ಫ್ರೆಂಡ್ಸ್, ಪಾಕಿಸ್ತಾನದ ಸಿಂಧ್ ನದಿಯಲ್ಲಿ ಆಕಸ್ಮಿಕವಾಗಿ ಸುಟ್ಟ ಇಟ್ಟಿಗೆಯ ಅವಶೇಷಗಳು ಯಾವ ವರ್ಷದಲ್ಲಿ ದೊರೆತವು ಅಂತ ಕೇಳಿದ್ರೆ ನೀವು ಈ ಇಯರ್ನ ನೆನ್ಪಿಟ್ಕೋಬೇಕಾಗುತ್ತೆ. ಯಾಕೆಂದರೆ 1856 ಈ ಒಂದು ಇಯರು ವೆರಿ ಇಂಪಾರ್ಟೆಂಟ್. ಯಾಕೆಂದರೆ ನಮ್ಮ ಈ ಒಂದು ಸಿಂಧು ನಾಗರಿಕತೆ ಸಿಗಬೇಕು ಅಂದರೆ ಇದೇ ನಿಮಗೆ ಮುಖ್ಯ ಕಾರಣವಾಗಿರ್ತದೆ. ಪಾಕಿಸ್ತಾನದ ಸಿಂಧ್ನಲ್ಲಿ ಆಕಸ್ಮಿಕವಾಗಿ ಸುಟ್ಟ ಇಟ್ಟಿಗೆಯ ಅವಶೇಷಗಳು ದೊರೀತಾ ಹೋಗ್ತವೆ. ನೆಕ್ಸ್ಟು 1862ರಲ್ಲಿ, ಇಯರ್ಗಳು ಈಗ ತುಂಬ ನೆನ್ಪಿಟ್ಕೊಳ್ಳಿ ಫ್ರೆಂಡ್ಸ್, ಯಾಕೆಂದರೆ ಜಾಸ್ತಿ ಅದೇ ಕೇಳುವಂಥ ಚಾನ್ಸಸ್ ಇದೆ. ಅಲೆಕ್ಸಾಂಡರ್ ಕನ್ನಿಂಗ್ ಹೋಮ್ ಭಾರತೀಯ ಪುರಾತತ್ವ ಪಿತಾಮಹ ಅಂತ ಕೂಡ ಕರಿತೀವಿ, ಪ್ರಥಮ ಬಾರಿ ಮುದ್ರೆಗಳನ್ನು ಪತ್ತೆ ಮಾಡಿದ. ಸೊ ಈ ಒಂದು ಮುದ್ರೆಗಳನ್ನು ಯಾರಪ್ಪ ಪ್ರಥಮ ಬಾರಿ ಪತ್ತೆ ಮಾಡಿದವರು ಅಂದರೆ ಅಲೆಕ್ಸಾಂಡರ್ ಕನ್ನಿಂಗ್ ಹೋಮ್ ಅಂತ ಹೇಳ್ತೀವಿ. ಯಾವಾಗ? 1862. ಸೊ ಸ್ವಲ್ಪ ಕ್ಲಾಸ್ ಸ್ಪೀಡಾಗಿ ಹೋಗುತ್ತೆ ಫ್ರೆಂಡ್ಸ್, ಯಾಕೆಂದರೆ ಪೋರ್ಷನ್ಸ್ ತುಂಬ ಇದೆ, ಇದನ್ನೆಲ್ಲ ಕಂಪ್ಲೀಟ್ ಮಾಡಬೇಕಾಗುತ್ತೆ, ಅದಕ್ಕೆ ದಯವಿಟ್ಟು ಕ್ಷಮಿಸಿ.
ಸೊ ನೆಕ್ಸ್ಟು 1904ರಲ್ಲಿ ವೈಸ್ರಾಯ್ ಕರ್ಜನ್ ಕಲ್ಕತ್ತಾದಲ್ಲಿ ಭಾರತೀಯ ಪುರಾತತ್ವ ಇಲಾಖೆ ಸ್ಥಾಪಿಸಿದ ಮೊದಲ DG ಯಾರಾಗಿರ್ತಾರೆ ಅಂದರೆ ಜಾನ್ ಮಾರ್ಷಲ್ ಆಗಿರ್ತಾರೆ. ಸೊ ನೋಡಿ ಫ್ರೆಂಡ್ಸ್, ಇದರಲ್ಲಿ ಕಾನ್ಸೆಪ್ಟ್ ಅರ್ಥ ಮಾಡ್ಕೊಳ್ಳಿ. 1904ರಲ್ಲಿ ವೈಸ್ರಾಯ್ ಕರ್ಜನ್ ಅವರು ಕಲ್ಕತ್ತಾದಲ್ಲಿ ಭಾರತೀಯ ಪುರಾತತ್ವ ಇಲಾಖೆಯನ್ನು ಸ್ಥಾಪನೆ ಮಾಡ್ತಾ ಹೋಗ್ತಾರೆ. ಸೊ ಅದರಲ್ಲಿ ಮೊದಲ DG ಯಾರಾಗಿರ್ತಾರೆ ಅಂದರೆ ಜಾನ್ ಮಾರ್ಷಲ್ ಅಂತ ಹೇಳ್ತೀವಿ. ಸೊ ನೆಕ್ಸ್ಟು 1921ರಲ್ಲಿ ದಯಾರಾಮ್ ಸಹಾನಿ ಹರಪ್ಪ ನಿವೇಶನ ಸಂಶೋಧಿಸಿದವರು ಯಾರಪ್ಪ ಅಂತ ಬಂದರೆ ದಯಾರಾಮ್ ಸಹಾನಿ. ಯಾವಾಗ? 1921. ಇನ್ನೊಂದ್ಸಲ ಹೇಳ್ತೀನಿ ಫ್ರೆಂಡ್ಸ್, ಹರಪ್ಪ ನಿವೇಶನವನ್ನು ಸಂಶೋಧಿಸಿದವರು ಯಾರಪ್ಪ ಅಂತ ಬಂದರೆ ದಯಾರಾಮ್ ಸಹಾನಿ. ಯಾವಾಗ ಅಂದರೆ 1921. ನೆಕ್ಸ್ಟು ಮೆಹೆಂಜೋದಾರೋ ನಿವೇಶನ ಸಂಶೋಧಿಸಿದವರು ಅಂದರೆ RD Banerjee. ಯಾವಾಗ ಅಂದರೆ 1922. ಸೊ ಮೆಹೆಂಜೋದಾರೋ ಅಂತ ಬಂದರೆ RD Banerjee ಅಂತ ನೆನ್ಪಿಟ್ಕೊಳ್ಳಿ. ನೆಕ್ಸ್ಟು 1923-24ರಲ್ಲಿ ಜಾನ್ ಮಾರ್ಷಲ್ ಪತ್ರಿಕೆಯಲ್ಲಿ ಇಂಡಸ್ ವ್ಯಾಲಿ ಸಿವಿಲೈಸೇಷನ್ ಎಂಬ ವರದಿ ಪ್ರಕಟಿಸಿದಾಗಿನಿಂದ ಈ ನಾಗರಿಕತೆ ಜಗತ್ತಿಗೆ ಪರಿಚಯವಾಗಿತ್ತು. ಅಂದಿನಿಂದ ಭಾರತ ಇತಿಹಾಸ 5 ವರ್ಷಗಳಷ್ಟು ಹಿಂದೆ ಹೋಯಿತು. ಸೊ ಇದು ನೆನ್ಪಿಟ್ಕೊಂಡಿರು. ನೆಕ್ಸ್ಟು ಇಲ್ಲಿಯವರೆಗೆ ಸುಮಾರು 1500 ಸ್ಥಳಗಳಲ್ಲಿ ಈ ನಾಗರಿಕತೆಯ ನಿವೇಶನಗಳು ಕಂಡು ಬಂದಿರತಕ್ಕಂಥದ್ದು. 1500 ಸ್ಥಳಗಳಲ್ಲಿ. ಪಾಕಿಸ್ತಾನದಲ್ಲಿ ಸುಮಾರು 500 ನಿವೇಶನಗಳಿವೆ. ಪಾಕಿಸ್ತಾನದಲ್ಲಿ ಎಷ್ಟಿವೆ? 500 ನಿವೇಶನಗಳು. ನಿಮಗೆ ಇಲ್ಲಿ ವೆರಿ ಇಂಪಾರ್ಟೆಂಟ್ ಏನಪ್ಪ ಅಂದರೆ 1904 ಅಂತ ಏನು ಇಯರ್ ಇದೆ ಆ ಪಾಯಿಂಟ್ ಇಂಪಾರ್ಟೆಂಟ್ ಆಗಿರುತ್ತೆ. ಮತ್ತು 1921ನೇದು ಏನಾಗಿರ್ತದೆ ಆ ಪಾಯಿಂಟ್ ಇಂಪಾರ್ಟೆಂಟ್ ಆಗಿರುತ್ತೆ. ಮತ್ತು 1922 ಮತ್ತು 23 ಈ ಒಂದು ಇಯರು ಏನೇನಿದೆ ಈ ಪಾಯಿಂಟ್ಗಳು ನೀವು ದಯವಿಟ್ಟು ನೋಟ್ ಮಾಡ್ಕೊಳ್ಳಿ, ಇಲ್ಲಾಂದರೆ ನಿಮಗೆ ಕಷ್ಟ ಆಗುತ್ತೆ. ಸೊ ನೆಕ್ಸ್ಟು ವ್ಯಾಪ್ತಿ ಅಂತ ನೋಡ್ತಾ ಹೋಗೋದಾದರೆ ಪೂರ್ವ ಪಶ್ಚಿಮಕ್ಕೆ 1600 ಕಿಲೋಮೀಟ್ರ್ ಇತ್ತಂತೆ, ಮತ್ತು ಉತ್ತರದಿಂದ ದಕ್ಷಿಣಕ್ಕೆ 1100 ಕಿಲೋಮೀಟ್ರ್ ವ್ಯಾಪ್ತಿ ಹೊಂದಿರತಕ್ಕಂಥದ್ದು. ಮತ್ತು ಒಟ್ಟು ವಿಸ್ತೀರ್ಣ ಎಷ್ಟಿತ್ತು ಅಂದರೆ 2,50,000 ಚದರ ಕಿಲೋಮೀಟರ್ ಇರ್ತಕ್ಕಂಥದ್ದು. ಸೊ ನೆಕ್ಸ್ಟು ಕೊನೆಯ ಅಂಚಿನ ನೆಲೆಗಳು ಅಂತ ಬಂದರೆ ಉತ್ತರದಲ್ಲಿ ಕಾಶ್ಮೀರ ಮಾಂಡು ಇತ್ತು, ಪೂರ್ವದಲ್ಲಿ UP ಅಲಂಗೀರಪುರ ಇತ್ತು, ಮತ್ತು ಪಶ್ಚಿಮದಲ್ಲಿ ಪಾಕಿಸ್ತಾನದ ಸೂತ್ಕ ಜೆಂಡರ್ ಅಂತ ಒಂದಿತ್ತು. ನೆಕ್ಸ್ಟ್ ದಕ್ಷಿಣದಲ್ಲಿ MH Daimabad ಅಂತ ಇತ್ತು. ಸೊ ಇದಿಷ್ಟು ಇವೆಲ್ಲ ಏನಿದೆ ಅಷ್ಟೊಂದೇನು ಇಂಪಾರ್ಟೆಂಟ್ ಆಗಲ್ಲ. ದಯವಿಟ್ಟು ಯಾವ್ಯಾವ ಇಂಪಾರ್ಟೆಂಟ್ ಅಂತ ಹೇಳ್ತೀವಿ ಅವು ಮಾತ್ರ ನೀಟಾಗಿ ಫೋಕಸ್ ಮಾಡಿ. ಇವೆಲ್ಲ ಅಷ್ಟೊಂದು ಕೇಳುವಂಥ ಪ್ರಶ್ನೆಗಳು ಬರಲ್ಲ ಫ್ರೆಂಡ್ಸ್ ಇದರಲ್ಲಿ. ಸೊ ನೆಕ್ಸ್ಟು ವ್ಯಾಪಿಸಿದ ರಾಜ್ಯಗಳು ಅಂತ ಬಂದರೆ ಜಮ್ಮು ಕಾಶ್ಮೀರ, ಪಂಜಾಬು, ಹರಿಯಾಣ, ಗುಜರಾತು, ರಾಜಸ್ಥಾನ, ಮಹಾರಾಷ್ಟ್ರ, ಉತ್ತರ ಪ್ರದೇಶ, ಮಧ್ಯಪ್ರದೇಶ ಮತ್ತು ಉತ್ತರಾಖಂಡ ಅಂತ ಹೇಳ್ತೀವಿ. ಸೊ ನೆಕ್ಸ್ಟು ನಾಗರಿಕತೆಯ ತ್ರಿಕೋನಾಕಾರದಲ್ಲಿ ಒಂದು ಹರಡಿರ್ತಕ್ಕಂಥದ್ದು. ಸೊ ಈ ಒಂದು ನಾಗರಿಕತೆ ಯಾವ ಆಕಾರದಲ್ಲಿ ಅಂದರೆ ತ್ರಿಕೋನಾಕಾರದಲ್ಲಿ ಹರಡಿರ್ತಕ್ಕಂಥದ್ದು. ಸೊ ನೆಕ್ಸ್ಟು ಈ ನಾಗರಿಕತೆಯನ್ನು ಹರಪ್ಪ ಸಂಸ್ಕೃತಿ ಎಂದು ಕರೆದವರು ಯಾರಂದರೆ John Marshall. So very important point ಅಂತಲೇ ಹೇಳ್ಬೋದು. ಈ ಒಂದು ಸಿಂಧು ನಾಗರಿಕತೆಯನ್ನು ಹರಪ್ಪ ನಾಗರಿಕತೆ, ಹರಪ್ಪನ ಸಂಸ್ಕೃತಿ ಅಂತ ಕರೆದವರು ಯಾರಪ್ಪ ಅಂದ್ರೆ ಜಾನ್ ಮಾರ್ಷಲ್ ಅಂತ ಹೇಳ್ತೀವಿ. ಸೊ ಈ ಪಾಯಿಂಟ್ ಅಂತೂ ತುಂಬ ಅಂದರೆ ತುಂಬ ಇಂಪಾರ್ಟೆಂಟ್, ಎಷ್ಟೊಂದು ಸಲ ಕೇಳಿದ್ದಾನೆ ಫ್ರೆಂಡ್ಸ್. ಸೊ ನೆಕ್ಸ್ಟು ಪ್ರಮುಖ ನಿವೇಶನಗಳ ಬಗ್ಗೆ ನೋಡ್ತಾ ಹೋಗೋದಾದ್ರೆ, ಸೊ ಈಗ ಫಸ್ಟು ಹರಪ್ಪನ ಬಗ್ಗೆ ನೋಡ್ತಾ ಹೋಗೋಣ.
ಸೊ ಹರಪ್ಪ ಅಂದರೆ ಸಂಶೋಧನೆ ಮಾಡಿದವರು ಯಾರಪ್ಪ ಅಂದರೆ ದಯಾರಾಮ್ ಸಹಾನಿ, ಅದು ಆಲ್ರೆಡಿ ಹೇಳಿದ್ದೀನಿ. ಯಾವಾಗ? 1921. ನೆಕ್ಸ್ಟ್ ಸ್ಥಳ ಎಲ್ಲಿ ಅಂದರೆ ಪಾಕಿಸ್ತಾನದ ಪಂಜಾಬ್ ಪ್ರಾಂತ್ಯದ ಮಾಂಟೆಗೋ ಜಿಲ್ಲೆ, ಅಂದರೆ ರಾವಿ ನದಿಯ ಎಡದಂಡೆ ಮೇಲೆ ಇರ್ತಕ್ಕಂಥದ್ದು. ಸೊ ವೆರಿ ಇಂಪಾರ್ಟೆಂಟ್ ಫ್ರೆಂಡ್ಸ್, ಈ ಒಂದು ಹರಪ್ಪ ಎಲ್ಲಿ ಕಂಡು ಬರ್ತದೆ ಅಂದರೆ ಪಾಕಿಸ್ತಾನದ ಪಂಜಾಬ್ ಪ್ರಾಂತ್ಯದ ಮಾಂಟೆಗೋ ಜಿಲ್ಲೆಯಲ್ಲಿ ರಾವಿ ನದಿಯ ಎಡದಂಡೆ ಮೇಲೆ ಕಂಡು ಬರ್ತಕ್ಕಂಥದ್ದು. ಸೊ ನೆಕ್ಸ್ಟು ಇದು ಉತ್ತರ ರಾಜ್ಯದ ರಾಜಧಾನಿ ಆಗಿರ್ತಕ್ಕಂಥದ್ದು. ಹರಪ್ಪ ಅನ್ನುವಂತಕ್ಕಂಥದ್ದು ಉತ್ತರ ರಾಜ್ಯದ ರಾಜಧಾನಿ ಆಗಿರ್ತಕ್ಕಂಥದ್ದು. ಸೊ ನೆಕ್ಸ್ಟು ಋಗ್ವೇದದಲ್ಲಿ ಇದನ್ನು ಹರೋಪಿಯಾ ಎಂದು ಕರೆಯಲಾಗಿದೆ. ಸೊ ವೆರಿ ಇಂಪಾರ್ಟೆಂಟ್ ಸ್ಟೇಟ್ಮೆಂಟಲ್ಲಿ ಕೇಳ್ಬೋದು, ದಯವಿಟ್ಟು ಇವೆಲ್ಲ ನೆನ್ಪಿಟ್ಕೊಳ್ಳಿ. ಸೊ ಋಗ್ವೇದದಲ್ಲಿ ಇದನ್ನು ಹರೋಪಿಯಾ ಅಂತ ಕರೀತಾ ಹೋಗ್ತಾರೆ. ಸೊ ಇದು ಸಿಂಧೂ ನಾಗರಿಕತೆ ಅಂದರೆ ಗೇಟ್ವೇ ಸಿಟಿ ಅಂತ ಹೇಳ್ತೀವಿ, ಇದನ್ನು ಗೇಟ್ವೇ ಸಿಟಿ ಅಂತ ಕೂಡ ಕರೀತಾ ಹೋಗ್ತಾರೆ. ಸೊ ನೆಕ್ಸ್ಟು ಸಾರ್ವಜನಿಕ ಉಗ್ರಾಣ, ಕಾರ್ಮಿಕ ವಸತಿ ಗೃಹಗಳು, ಜಿಂಕೆಯನ್ನು ಬೇಟೆಯಾಡುವ ಮುದ್ರೆ ಮತ್ತು ಎತ್ತಿನ ಗಾಡಿಯ ಅವಶೇಷಗಳು ದೊರೆತಿರ್ತಕ್ಕಂಥದ್ದು. ಸೊ ನೆಕ್ಸ್ಟು ನಟರಾಜನ ಮೂರ್ತಿ ಅಂದರೆ ಸುಣ್ಣದ ಕಲ್ಲಿನಿಂದ ತಯಾರಿಸಿದ ಗಡ್ಡಧಾರಿ ಪುರುಷನ ಪ್ರತಿಮೆ ದೊರೆತಿರ್ತಕ್ಕಂಥದ್ದು ಈ ಒಂದು ಹರಪ್ಪ ನಾಗರಿಕತೆಯಲ್ಲಿ. ಸೊ ನೆಕ್ಸ್ಟ್ ಈಗ ನೋಡಿ ಫ್ರೆಂಡ್ಸ್, ಇದಿಷ್ಟು ದಯವಿಟ್ಟು ನೀವು ಪಾಯಿಂಟ್ ಮಾಡ್ಕೊಳ್ಳೇಬೇಕು, ತುಂಬ ಇಂಪಾರ್ಟೆಂಟ್ ಆಗಿದೆ. ಸೊ ನೆಕ್ಸ್ಟ್ ಈಗ ಮೆಹೆಂಜೋದಾರ ಬಗ್ಗೆ ನೋಡ್ತಾ ಹೋಗೋದಾದ್ರೆ, ಇದು ಸಂಶೋಧನೆ ಮಾಡಿದವರು ಯಾರಪ್ಪ ಅಂದರೆ RD Banerjee. So ಯಾವಾಗಂದರೆ 1922. ಸ್ಥಳ ಎಲ್ಲಿ ಅಂದರೆ ಪಾಕಿಸ್ತಾನದ ಸಿಂಧ್ ಪ್ರಾಂತ್ಯದ ಲಾರ್ಕಾನಾ ಜಿಲ್ಲೆ ಅಂತ ಹೇಳ್ತೀವಿ. ಸೊ ಇವೆಷ್ಟು ನಿಮಗೆ ಇಂಪಾರ್ಟೆಂಟ್ ಆಗಿರುತ್ತೆ. ನೆಕ್ಸ್ಟು ಇದು ಅತಿ ದೊಡ್ಡ ನಿವೇಶನ. ಸೊ ವೆರಿ ಇಂಪಾರ್ಟೆಂಟ್, ಮೆಹೆಂಜೋದಾರ ಅನ್ನೋದು ಅತಿ ದೊಡ್ಡ ನಿವೇಶನ ಆಗಿರ್ತಕ್ಕಂಥದ್ದು. ಎಷ್ಟಪ್ಪ ಅಂದರೆ 200 ಹೆಕ್ಟರ್ ವಿಸ್ತೀರ್ಣ ಹೊಂದಿರತಕ್ಕಂಥದ್ದು, 200 ಹೆಕ್ಟರ್ಗಳಷ್ಟು ವಿಸ್ತೀರ್ಣ ಹೊಂದಿರತಕ್ಕಂಥದ್ದು. ಸೊ ನೆಕ್ಸ್ಟು ಸಿಂಧಿ ಭಾಷೆ ಅಂತ ಬಂದರೆ ಮೌಂಡ್ ಆಫ್ ಡೆಡ್ ಅಂತ ಹೇಳ್ತೀವಿ, ಮೃತರ ದಿಗ್ಬ ನಕಲಿಸ್ತಾನ್ ಎನ್ನುವರು. ಸೊ ನೆಕ್ಸ್ಟು ಸಿಂಧು ನದಿಯ ದಂಡೆಯ ಮೇಲಿದೆ. ಸೊ ವೆರಿ ಇಂಪಾರ್ಟೆಂಟ್, ಒಂದು ಹರಪ್ಪ ಅನ್ನೋದು ಎಲ್ಲಿದೆ ಮತ್ತು ಇದು ಯಾವ ನದಿಯ ದಂಡೆ ಮೇಲಿದೆ, ಇದು ತುಂಬ ಇಂಪಾರ್ಟೆಂಟ್ ಆಗಿರುತ್ತೆ, ದಯವಿಟ್ಟು ಪಾಯಿಂಟ್ ಮಾಡ್ಕೊಳ್ಳಿ. ಸೊ ಇದೆಲ್ಲಿದೆ ಅಂದರೆ ಸಿಂಧು ನದಿಯ ದಂಡೆಯ ಮೇಲಿದೆ. ನೆಕ್ಸ್ಟು ಬೃಹತ್ ಸ್ನಾನದ ಕೊಳ ದೊರೆತಿರ್ತಕ್ಕಂಥದ್ದು. ನೆಕ್ಸ್ಟು ಇದು 7 ಬಾರಿ ನಿರ್ಮಾಣಗೊಂಡಿದೆ. ಸೊ ಮರು ನಿರ್ಮಾಣ ಎಷ್ಟು ಸತಿ ಆಗಿದೆ ಅಂದರೆ 7 ಸತಿ ಮರು ನಿರ್ಮಾಣ ಹೊಂದಿರತಕ್ಕಂಥದ್ದು. ಸೊ ನೆಕ್ಸ್ಟ್ ಇದು ಕಾಲಿಬಂಗನ್ ಬಗ್ಗೆ ನೋಡ್ತಾ ಹೋಗೋದಾದ್ರೆ ಫ್ರೆಂಡ್ಸ್, ಕಪ್ಪು ಬಳೆ ಅಂತ ಕರಿತೀವಿ. ಸೊ ಕಾಲಿಬಂಗನ್ ಅಂದರೆ ಏನಪ್ಪ ಅರ್ಥ ಅಂದರೆ ಕಪ್ಪು ಬಳೆ ಅಂತ ಹೇಳ್ತೀವಿ. ಸೊ ಇದು ಸಂಶೋಧನೆ ಮಾಡಿದ್ದಾರೆ ಯಾರು? ಘೋಷ್. ಯಾವಾಗ? 1953. ಕಾಲಿಬಂಗನ್ ಯಾರೋ ಸಂಶೋಧನೆ ಮಾಡಿದಾರೋ ಘೋಷ್ ಎಂಬುವಂತಕ್ಕರು. ಯಾವಾಗ ಅಂದರೆ 1953. ಸ್ಥಳ ಎಲ್ಲಿ ಅಂದರೆ ರಾಜಸ್ಥಾನದ ಗಂಗಾನಗರ ಜಿಲ್ಲೆ. ಸೊ ವೆರಿ ಇಂಪಾರ್ಟೆಂಟ್, ಈ ಒಂದು ಕಾಲಿಬಂಗನ್ ಅಂದಿರ್ತಕ್ಕಂಥದ್ದು ಯಾವ ಸ್ಥಳದಲ್ಲಿದೆ ಅಂದರೆ ರಾಜಸ್ಥಾನದ ಗಂಗಾನಗರ ಅಂತ ಹೇಳ್ತೀವಿ. ಸೊ ಇದು ಗಗ್ಗರ ನದಿಯ ದಡದಲ್ಲಿರ್ತಕ್ಕಂಥದ್ದು. ಸೊ ನೆಕ್ಸ್ಟ್ ಅವಶೇಷಗಳು ಅಂತ ಬಂದರೆ ಯಜ್ಞಕುಂಡಗಳು, ಒಂಟೆಗಳ ಮೂಳೆ, ಭೂಮಿಯನ್ನು ಉಳುಮೆ ಮಾಡಿದ್ದು. ಸೊ ಇದಿಷ್ಟು ಇಂಪಾರ್ಟೆಂಟ್ ಪಾಯಿಂಟ್ ಆಗಿರುತ್ತೆ. ನೆಕ್ಸ್ಟ್ ಲೋಥಲ್ ಅಂತ ನೋಡ್ತಾ ಹೋಗೋದಾದ್ರೆ ಫ್ರೆಂಡ್ಸ್, ಸಂಶೋಧನೆ ಯಾರಪ್ಪ ಮಾಡಿದ್ದಾರೆ ಅಂದರೆ ಎಸ್.ಆರ್. ರಾವ್ ಕನ್ನಡಿಗ. ಇವರು ಕನ್ನಡಿಗರಾಗಿರ್ತಾರೆ. ಇವರು ಅವ್ರ ಹೆಸರೇನಪ್ಪ ಅಂದರೆ ಎಸ್.ಆರ್. ರಾವ್ ಅಂತ ಹೇಳ್ತೀವಿ. ಯಾವಾಗ ಅಂದರೆ 1959ರಿಂದ 62. ಸೊ ನೆಕ್ಸ್ಟು ಗುಜರಾತ್ನ ಕ್ಯಾಂಬೆ ತೀರ ಅಂದರೆ ಅಹಮದಾಬಾದ್ ಏನಿದೆ ಅಥವಾ ಸಮೀಪದಲ್ಲಿರ್ತಕ್ಕಂಥದ್ದು ಗುಜರಾತ್ನ ಕ್ಯಾಂಬೆ ತೀರ ಅಂತ ಹೇಳ್ತೀವಿ. ನೆಕ್ಸ್ಟು ಭೋಗಾವೋ ನದಿಯ ದಡದಲ್ಲಿರ್ತಕ್ಕಂಥದ್ದು. ಯಾವ ನದಿ ದಡ ಅಂದರೆ ಭೋಗಾವೋ. ಸೊ ಪ್ರತಿಯೊಂದು ನಾಗರಿಕತೆಗಳು ಕೂಡ ಅದು ಯಾವ ನದಿ ದಡದ ಮೇಲೆ ಇದೆ ಅಂತ ನೀವು ಪಾಯಿಂಟ್ ಮಾಡ್ಕೋಬೇಕಾಗುತ್ತೆ. ಸೊ ನೆಕ್ಸ್ಟು ಇದು ಸಿಂಧು ನದಿ ಜನರ ಅತಿ ದೊಡ್ಡ ಹಡಗು ಕಟ್ಟೆಯನ್ನು ಹೊಂದಿರತಕ್ಕಂಥದ್ದು. ಸೊ ಇದು ಸಿಂಧು ಜನರ ಅತಿ ದೊಡ್ಡ ಹಡಗು ಕಟ್ಟೆಯನ್ನು ಹೊಂದಿರತಕ್ಕಂಥದ್ದು ಯಾವುದಪ್ಪ ಅಂದ್ರೆ ಲೋಥಲ್. ನೆಕ್ಸ್ಟು ಮೆಸೊಪಟೋಮಿಯಾಗೆ ನೇರ ಸಂಪರ್ಕ ಹೊಂದಿರತಕ್ಕಂಥದ್ದು ಯಾವುದು? ಲೋಥಲ್. ಸೊ ಇದಿಷ್ಟು ವೆರಿ ಇಂಪಾರ್ಟೆಂಟ್ ಪಾಯಿಂಟ್. ನೆಕ್ಸ್ಟ್ ಅವಶೇಷಗಳು ಏನು ಸಿಕ್ಕಿವೆ ಅಂದರೆ ಅಗ್ನಿಕುಂಡ, ಸ್ತ್ರೀ ಪುರುಷ ಜೋಡಿ ಸಮಾಧಿಗಳು ಮತ್ತು ಇಲ್ಲಿನ ಮನೆಗಳಿಗೆ ಪ್ರಮುಖ ಬೀದಿಗಳಿಗೆ ಬಾಗಿಲನ್ನು ಹೊಂದಿರತಕ್ಕಂಥದ್ದು. ಇಲ್ಲಿನ ಮನೆಗಳೇನಿದೆ ಪ್ರಮುಖ ಬೀದಿಗೆ ಬಾಗಿಲನ್ನು ಹೊಂದಿರತಕ್ಕಂಥದ್ದು. ನೆಕ್ಸ್ಟು ಚುನ್ಹೋದರ ಒಳಚರಂಡಿ ಅಂತ ಬಂದರೆ ಚರಂಡಿ ವ್ಯವಸ್ಥೆ ಇರಲಿಲ್ಲ ಇಲ್ಲಿ. ನೆಕ್ಸ್ಟು ಸಂಶೋಧನೆ ಅಂತ ಬಂದರೆ 1931 ಯಾರಪ್ಪ ಅಂತ ಬಂದರೆ ಎನ್.ಜಿ. ಮಜುಂದಾರ್ ಅಂತ ಹೇಳ್ತೀವಿ. ಸ್ಥಳ ಅಂದರೆ ಪಾಕಿಸ್ತಾನದಲ್ಲಿ ಸಿಂಧೂ ನದಿಯ ದಡದ ಮೇಲೆ ಇರ್ತಕ್ಕಂಥದ್ದು. ನೆಕ್ಸ್ಟು ಬೊಂಬೆ ಅಂತ ಬಂದರೆ ಆಟಿಕೆಗಳ ತಯಾರಿಕೆಗೆ ಪ್ರಸಿದ್ಧವಾಗಿತ್ತು. ಎಲ್ಲಿ? ಚುನ್ಹೋದರ ಒಳಚರಂಡಿ ಅಂತ ಬಂದಾಗ. ಸೊ ನೆಕ್ಸ್ಟು ಅವಶೇಷಗಳು ಅಂತ ನೋಡ್ತಾ ಹೋದರೆ ಮಸಿ ಕುಡಿಕೆ ಅದನ್ನ ಇಂಪಾರ್ಟೆಂಟ್ ಅಂತ ಕೂಡ ಕರಿತಾ ಹೋಗ್ತೀವಿ. ಮಾತೃ ದೇವತಾ ಅಂದರೆ ಮೂರ್ತಿ, ಕಿವಿಯುಂಗುರ. ಸೊ ಇದಿಷ್ಟು ಅವಶೇಷಗಳು ಅಂತ ಹೇಳ್ಬೋದು. ನೆಕ್ಸ್ಟು ವಾಟರ್ ಮ್ಯಾನೇಜ್ಮೆಂಟ್ ಸಿಸ್ಟಮ್ ದೊರೆತಿತ್ತು. ಸೊ ವಾಟರ್ ಮ್ಯಾನೇಜ್ಮೆಂಟ್ ಸಿಸ್ಟಮ್ ಅನ್ನುವಂಥದ್ದು ದೊರೆತಿದೆ. ಸೊ ನೆಕ್ಸ್ಟು ಬನ್ವಾಲಿ ಅಂತ ಹೇಳ್ತೀವಿ ಫ್ರೆಂಡ್ಸ್. ಬನ್ವಾಲಿ ಅಂತ ಬಂದರೆ ಸಂಶೋಧನೆ ಯಾರಪ್ಪ ಅಂದರೆ ಆರ್.ಎನ್. ಬಿಸ್ತಾ ಅಂತ ಹೇಳ್ತೀವಿ. 1971ರಲ್ಲಿ ಸಂಶೋಧನೆ ಮಾಡಿದ್ರು. ಸ್ಥಳ ಎಲ್ಲಿದೆ ಅಂತ ಬಂದರೆ ಹರಿಯಾಣದ ಇಕ್ಸಾರ್ ಜಿಲ್ಲೆ ಅಂತ ಹೇಳ್ತೀವಿ. ಸೊ ಸರಸ್ವತಿ ನದಿಯ ದಡದ ಮೇಲೆ ಇರ್ತಕ್ಕಂಥದ್ದು ಬನ್ವಾಲಿ, ವೆರಿ ಇಂಪಾರ್ಟೆಂಟ್. ಇದು KPSC ಎಕ್ಸಾಮ್ಗಳಲ್ಲಿ ತುಂಬ ಕೇಳ್ತೇನೆ. ಸೊ ನೆಕ್ಸ್ಟು ಅವಶೇಷ ಅಂತ ಬಂದರೆ ಏನಪ್ಪ ಅಂದರೆ ಧಾನ್ಯಗಳು ಸಿಕ್ಕಿರ್ತಕ್ಕಂಥದ್ದು, ಭಾರಿ ಧಾನ್ಯ ಅಂತ ಹೇಳ್ತೀವಿ. ನೆಕ್ಸ್ಟು ರೂಪರ್ ಅಂತ ಬಂದರೆ ಸಂಶೋಧನೆ ಯಾರಪ್ಪ ಮಾಡಿದಾರೋ ಶರ್ಮಾ, YD Sharma ಅಂತ ಹೇಳ್ತೀವಿ. ಯಾವಾಗ ಅಂದರೆ 1953. ಇದು ಪಂಜಾಬ್ನಲ್ಲಿ ಸಟ್ಲೇಜ್ ನದಿಯ ದಡೆ. ಸೊ ವೆರಿ ಇಂಪಾರ್ಟೆಂಟ್ ಇದು. ರೂಪರ್ ಅನ್ನೋದು ಯಾವ ನದಿ ದಡದಲ್ಲಿದೆ ಅಂದರೆ ಸಟ್ಲೇಜ್ ನದಿ ಅಂತ ಹೇಳ್ತೀವಿ. ಸೊ ನೆಕ್ಸ್ಟು ಸ್ವತಂತ್ರದ ನಂತರ ಸಂಶೋಧನೆಯಾದ ಮೊದಲ ನಿವೇಶನ, ವೆರಿ ಇಂಪಾರ್ಟೆಂಟ್. ಇದನ್ನ ಸ್ಟೇಟ್ಮೆಂಟ್ ಮುಖಾಂತರ ಕೇಳ್ತಾರೆ ಫ್ರೆಂಡ್ಸ್, ಸ್ಟೇಟ್ಮೆಂಟ್ ಮುಖಾಂತರ ಕೇಳ್ತಾರೆ. ಏನಂತ? ಸ್ವತಂತ್ರದ ನಂತರ ಸಂಶೋಧನೆಯಾದ ಮೊದಲ ನಿವೇಶನ ಯಾವುದು ಅಂತ ಬಂದರೆ ರೂಪರ್ ಅಂತ ಹೇಳ್ತೀವಿ. ರೂಪರ್ ಅನ್ನತಕ್ಕಂಥದ್ದು ಸ್ವತಂತ್ರದ ನಂತರ ಸಂಶೋಧನೆಯಾದ ಮೊದಲ ನಿವೇಶನ ಅಂತ ಹೇಳ್ತೀವಿ. ಸೊ ನೆಕ್ಸ್ಟು ಸರಕೊಟ್ಟಡ ಅಂತ ನೋಡ್ತಾ ಹೋಗೋದಾದರೆ ಇದು ಸಂಶೋಧನೆ ಯಾರು ಮಾಡಿದ್ರೆ JP Joshi ಅಂತ ಹೇಳ್ತೀವಿ. ಸೊ ಇದು 1972ರಲ್ಲಿ ಈ ಒಂದು ಸರಕೊಟ್ಟಡ ಸಂಶೋಧನೆ ಮಾಡ್ತಾ ಹೋಗ್ತಾರೆ. ನೆಕ್ಸ್ಟು ಗುಜರಾತ್ನ ಕಚ್ ಜಿಲ್ಲೆಯಲ್ಲಿ ಕಂಡು ಬರ್ತಕ್ಕಂಥದ್ದು. ಇದು ಚೌಕಾಕಾರದ ಬುರುಜು ಹಾಗೂ ಕುದುರೆಯ ಜೀನು ದೊರೆತಿರ್ತಕ್ಕಂಥದ್ದು. ಸೊ ಇದೇನು ಅಷ್ಟೊಂದು ಇಂಪಾರ್ಟೆಂಟ್ ಆಗಲ್ಲ ಫ್ರೆಂಡ್ಸ್, ಸ್ವಲ್ಪ ತಿಳ್ಕೊಂಡಿರಿ ಅದ್ರ. ನೆಕ್ಸ್ಟು ಧೋಲಾವೀರ, ಇದು ವೆರಿ ವೆರಿ ಇಂಪಾರ್ಟೆಂಟ್, ಎಷ್ಟೊಂದು ಸಲ ಕ್ವಶನ್ ಕೇಳಿದ್ದಾನೆ.
ಸೊ ಸಂಶೋಧನೆ ಯಾರಪ್ಪ ಮಾಡಿದ್ದಾರೆ ಅಂದರೆ doctor Joshi and RN Bisht ಅಂತ ಹೇಳ್ತೀವಿ. ಸೊ ಯಾವಾಗಂದರೆ 1990ರಿಂದ 91 ಅಂತ ಹೇಳ್ತೀವಿ. ಗುಜರಾತ್ನ ಕಚ್ ಜಿಲ್ಲೆಯಲ್ಲಿ ಕಂಡು ಬರ್ತಕ್ಕಂಥದ್ದು ಇದು. ಇದು ಭಾರತದ ಅತಿ ದೊಡ್ಡ ನಿವೇಶನ, ವೆರಿ ಇಂಪಾರ್ಟೆಂಟ್, ಅದಕ್ಕೆ ಹೇಳಿರೋದು. ಸೊ ಈ ಒಂದು ಧೋಲ್ವೀರ ಅನ್ನತಕ್ಕಂಥದ್ದು ಭಾರತದಲ್ಲಿ ದೊರೆತ ಅತಿ ದೊಡ್ಡ ನಿವೇಶನ ಅಂತ ಹೇಳ್ತೀವಿ. ಇದು ವಾಟರ್ ಮ್ಯಾನೇಜ್ಮೆಂಟ್ಗೆ ಪ್ರಸಿದ್ಧವಾಗಿದೆ. ಸೊ ಮನೋಹರ ನದಿಯ ದಡದಲ್ಲಿ ಕಂಡುಬರ್ತಕ್ಕಂಥದ್ದು. ಸೊ ನೆಕ್ಸ್ಟ್ ನೋಡ್ತಾ ಹೋಗೋದಾದರೆ ರೋಸ್ ಡಿ ಅಂತ ಹೇಳ್ತೀವಿ. ಸೊ ಇದು ಯಾರಪ್ಪ ಸಂಶೋಧನೆ ಮಾಡಿದ್ರು ಅಂದರೆ ಪೊಸಲ್ ಆ್ಯಂಡ್ ಪಾಂಡ್ಸ್ ಅಂತ ಹೇಳ್ತೀವಿ. ಸೊ ಯಾವಾಗಂದರೆ 1979ರಲ್ಲಿ ರಾಜಸ್ಥಾನದ ರಾಜಕೋಟನಲ್ಲಿ ಇರ್ತಕ್ಕಂಥದ್ದು ಇದು. ಗ್ರಾಮೀಣ ಜೀವನ ಕಂಡು ಬರುವ ಏಕೈಕ ನಿವೇಶನ ಅಂತ ಹೇಳ್ತೀವಿ, ಅದು ರೋಸ್ ಡಿ ಅಂತ ಹೇಳ್ತೀವಿ. ನೆಕ್ಸ್ಟು ರಂಗಪುರ ಅಂತ ಹೇಳ್ತೀವಿ. ರಂಗಪುರ ಯಾರಪ್ಪ ಸಂಶೋಧನೆ ಮಾಡಿದ್ರು ಅಂದರೆ SR Rao ಅಂತ ಹೇಳ್ತೀವಿ. ಸೊ ಯಾವಾಗಂದರೆ 1953ರಿಂದ 1954 ಅಂತ ಹೇಳ್ತೀವಿ. ಸೊ ಇದು ಗುಜರಾತ್ನಲ್ಲಿ ಕಂಡು ಬರ್ತಕ್ಕಂಥದ್ದು. ಇದು ಭತ್ತದ ಒಟ್ಟು ದೊರೆತಿರ್ತಕ್ಕಂಥದ್ದು, ಅಂದರೆ ರೈಸ್ ಹಸ್ಕ್ ಅಂತ ಹೇಳ್ತೀವಿ. ಸೊ ಇದು ಎಲ್ಲಿ ದೊರೆತಿದೆ ಅಂದರೆ ರಂಗಪುರ ಅಂತ ಹೇಳ್ತೀವಿ. ಸೊ ನೋಡಿ ಫ್ರೆಂಡ್ಸ್, ಇದಿಷ್ಟು ಇವತ್ತಿನ ಒಂದು ವಿಡಿಯೋ ಆಗಿದ್ದು. ಇನ್ನು ಮುಂದೆ ನಿರಂತರವಾಗಿ ಈ ಒಂದು ಕ್ಲಾಸ್ ಕಂಟಿನ್ಯೂ ಆಗುತ್ತೆ. ಯಾಕೆಂದರೆ ಇಷ್ಟೆಲ್ಲ ಸಿಲೆಬಸ್ ಕಂಪ್ಲೀಟ್ ಆಗಬೇಕಲ್ಲ ಫ್ರೆಂಡ್ಸ್, ಮತ್ತು ಮುಂದೆ ಬರೋ ಕಾಂಪಿಟೇಟಿವ್ ಎಕ್ಸಾಮ್ಗೆ ತುಂಬ ಹೆಲ್ಪ್ ಆಗುತ್ತೆ. ದಯವಿಟ್ಟು ನಾನು ಏನಾದರೂ ಮಿಸ್ಟೇಕ್ ಮಾಡಿದರೆ ಕಮೆಂಟ್ ಮುಖಾಂತರ ತಿಳಿಸಿ, ಮತ್ತು ಕ್ಲಾಸ್ ಚೆನ್ನಾಗಿದೆ ಚೆನ್ನಾಗಿದೆ ಅಂತ ತಿಳಿಸಿ. ಈ ಎಲ್ಲ ಪಾಯಿಂಟ್ಸ್ ಏನಿದೆ ದಯವಿಟ್ಟು ನೀವು ನೋಟ್ ಮಾಡ್ಕೊಂಡು ಇಟ್ಕೊಳ್ಳಿ. ಯಾಕೆಂದರೆ ಇವಾಗ ಕೇಳಿರ್ತೀರ, ಇವಾಗ ಓದಿರ್ತೀರ, ಬಟ್ಟು ಅದು ನಾಳೆ ಗಂಟೆ ನೆನಪಿರುತ್ತೆ. ನಿಮಗೆ ಕೊನೆ ತನಕ ನೆನಪಿರಬೇಕು ಅಂದರೆ ರಿವಿಷನ್ ಮಾಡಲೇಬೇಕು. ರಿವಿಷನ್ ಮಾಡಲೇಬೇಕು ಅಂದರೆ ನೀವು ನೋಟ್ಸ್ ಮಾಡಲೇಬೇಕು. ದಯವಿಟ್ಟು ವೀಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಮತ್ತು ಕಮೆಂಟ್ ಮಾಡಿ. ಎಲ್ಲರಿಗೂ ಧನ್ಯವಾದಗಳು.